ಜಯ ಜಯ ಅಗಹರಣೆ, ಜಯ ಜಯತು ನಿಗಮಾಂತ ದುರ್ಲಭನೆ, ಜಯ ಕೋರಿ ಸಿದ್ದೇಶ ದೇವ. ಪ್ರಾತಸ್ಮರಣೀಯ ಆರಾಧ್ಯ ಮಹಾದೇವ, ಜಾತ್ರೋತ್ಸವದ ಮಹಾಶಕ್ತಿ ಕರ್ತೃ ಸದ್ಗುರು ಕೂರಿಸಿದ್ದೇಶ್ವರರನ್ನು, ಗುರು ಮಲ್ಲಾರಾಧ್ಯರನ್ನು ಹಾಗೂ ಲಿಂಗೈಕ್ಯ ತೋಟೇಂದ್ರ ಶಿವಯೋಗಿಯನ್ನು ಭಕ್ತಿ ಪುರಸ್ಸರವಾಗಿ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಸದ್ಗುರು ಕೂರಿಸಿದ್ದೇಶ್ವರರ ನಾಲ್ವಾರ ಜಾತ್ರೆಯ ಅಂಗವಾಗಿ ನಿನ್ನೆಯಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಕಡಕೋಳ ಮಡಿವಾಳೇಶ್ವರರ ಅನುಭವ ದರ್ಶನ ಪ್ರವಚನವನ್ನು ಬಹಳ ಸುಂದರವಾಗಿ ಇಲ್ಲಿಯವರೆಗೂ ನಿಮ್ಮೆಲ್ಲರಿಗೆ ಸಾದರಪಡಿಸಿರ್ತಕ್ಕಂಥ ನಮ್ಮವರೇ ನಮ್ಮ ಮಠದ ಅನುಗ್ರಹಿತ ಸ್ವಾಮೀಜಿಗಳಾದ ಶ್ರೀ ಸಿದ್ದಬಸವ ಕಬೀರ ಮಹಾಸ್ವಾಮೀಜಿಗಳವರೇ, ಬಹಳ ಸುಂದರವಾಗಿ ಪುರಾಣ ಪ್ರವಚನದ ಸಾಹಿತ್ಯಕ್ಕೆ ಸಂಗೀತವನ್ನು ಜೋಡಿಸಿರ್ತಕ್ಕಂಥ, ಹಾಡಿರ್ತಕ್ಕಂಥ ವೇದಮೂರ್ತಿ ಸಿದ್ದೇಶ ಸ್ವಾಮಿಗಳು ಪಡದಾಳಿಯವರೇ, ಕ್ಲಾರ್ನೆಟ್ ವಾದಕರಾಗಿರ್ತಕ್ಕಂಥ ಹಿರಿಯರಾದ ಶ್ರೀ ಸಾವರ್ಣವಾಯಿಗಳು ಗೋಗಿಯವರೇ, ಮಹೇಶ್ ಗಾಜರಕೋಟೆಯವರೇ, ಇವತ್ತು ವಿಶೇಷವಾಗಿ ನಮ್ಮ ವೇದಿಕೆಗೆ ಇಬ್ಬರು ಕಲಾವಿದರು ಬಂದರು ನೋಡಿ. ಒಬ್ಬರು ನಮ್ಮ ರಾಜಶೇಖರ್ ಗೆಜ್ಜಿಯವರು, ಅವರು ಮಠದವರೇ ಮಠದವರೇ ಮಠದಾಗೆ ಮಠದೊಳಗೆ ಇರ್ತಕ್ಕಂಥವ್ರು. ನಮ್ಮ ಸುರಪುರದ ರಂಗನಪೇಟೆಯ ಪ್ರಸಿದ್ಧ ತಬಲಾವಾದಕರಾದಂಥ ರಾಜಶೇಖರ್ ಗೆಜ್ಜಿ ಹಾಗೂ ಇವತ್ತು ವಿಶೇಷವಾಗಿ ನಮ್ಮ ಶ್ರೀಮಠದ ಕುಮಾರ ಕಾಶಿನಾಥ್ ಮಳ ಕೂಡ ಇವತ್ತಿನ ದಿವಸ ಆಗಮಿಸತಕ್ಕಂಥದ್ದು. ಈ ಉಭಯ ಕಲಾವಿದರೇ, ಇವತ್ತು ನಂದೀಶ್ವರ ಸ್ಥಾನದಲ್ಲಿ ಬಹಳ ಭಕ್ತಿಯಿಂದ ಬಸವಣ್ಣ ನೀಲಾಂಬಿಕೆಯ ಸ್ಥಾನವನ್ನು ಅಲಂಕರಿಸಿ ಪುರಾಣ ಪ್ರವಚನದ ಇವತ್ತಿನ ಸೇವೆಯನ್ನು ಸಾದರಪಡಿಸಿರ್ತಕ್ಕಂಥ ಶ್ರೀ ನಾಗಮ್ಮ ಶಿವಶರಣಪ್ಪ ಸಾಹು ರೇಷ್ಮೆ ಚಿತ್ತಾಪುರ ಪರಿವಾರದವರೇ, ಶ್ರೀಮತಿ ವೀಣಾ ಬಸವರಾಜ್ ದೇಸಾಯಿ ಚಾಮನಾಳಿ ಪರಿವಾರದವರೇ, ಶ್ರೀಮಠದ ಇನ್ನೋರ್ವ ಹಿರಿಯ ಸದ್ಭಕ್ತರಾದಂಥ ಗುರಮ್ಮ ಗುರುನಾಥ ರೆಡ್ಡಿಗೌಡ ಬೂದನೂರು ಪರಿವಾರದವರೇ, ಇವತ್ತು ವಿಶೇಷವಾಗಿ ಭಕ್ತಿ ಕಾಣಿಕೆಯನ್ನು ಜಾತ್ರೆಗೆ ಸಮರ್ಪಣೆ ಮಾಡಲು ಎನ್ನುವ ಹಾಗೆ ಆಗಮಿಸಿರ್ತಕ್ಕಂಥ ಭಕ್ತಿ ಹೃದಯ ಸಂಪನ್ನರಾಗಿರ್ತಕ್ಕಂಥ ಸುರಪುರ ತಾಲೂಕಿನ ಮಂಗಳೂರಿನ ಶ್ರೀ ನಂದನಗೌಡ ಮಾಲಿ ಪಾಟೀಲ್ ಮತ್ತು ಅವರ ಸುಪುತ್ರ ವೃಂದದವರೇ, ಇನ್ನೋರ್ವ ಭಕ್ತಿ ಸೇವೆಯನ್ನು ಸಲ್ಲಿಸತಕ್ಕಂಥ ಶ್ರೀಮಠದ ಸದ್ಭಕ್ತರು ಶಿಷ್ಯರಾಗಿರ್ತಕ್ಕಂಥ ಲಿಂಗಯ್ಯ ಹಳ್ಳಿ ಪರಿವಾರದವರೇ, ನಮ್ಮ ಶ್ರೀಮಠದ ಯಾವತ್ತೂ ಸೇವೆಯಲ್ಲಿ ನಿರತರು ನಮ್ಮ ಕಾರ್ಯದರ್ಶಿಗಳಾದಂಥ ವೇದಮೂರ್ತಿ ವಿರೂಪಾಕ್ಷ ಸ್ವಾಮಿಗಳವರ ಸಹೋದರರಾಗಿರ್ತಕ್ಕಂಥ ಶ್ರೀ ಬನ್ನಯ್ಯ ಸ್ವಾಮಿ ದೇವಮ್ಮ ಬನ್ನಯ್ಯ ಸ್ವಾಮಿ ಬಬ್ಬಿ ಪರಿವಾರದವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾಳೆ ಕೂಡ ಮಾಡಲಾಗ್ತದೆ. ಕುಂಭವನ್ನು ಹೊತ್ತಂತ ತಾಯಂದ್ರಿಗೆ ಮಡಿ ವಸ್ತ್ರವನ್ನು ಅಂದ್ರೆ ಸೀರೆಯನ್ನ ಕೊಡಮಾಡಿರ್ತಕ್ಕಂಥ ಶ್ರೀ ಶರಣಗೌಡ ವಿಜಯಕರಾಗೌಡತಿ ಮಾಲಿ ಪಾಟೀಲ್ ತುನ್ನೂರು ಪರಿವಾರದವರೇ, ಭಜನಾ ವೃಂದದವರಿಗೆ ಸೀರೆ ವಸ್ತ್ರಗಳನ್ನು ಕೊಡಮಾಡಿರ್ತಕ್ಕಂಥ ಶ್ರೀಮಠದ ಶಿಷ್ಯರಾದ ಶಿಷ್ಯರಾಗಿರ್ತಕ್ಕಂಥ ಶ್ರೀಮತಿ ಗಾದ್ರಮ್ಮ ಪ್ಯಾಟಿಯವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರ ಅಂತರಾತ್ಮದ ದಿವ್ಯ ಚೈತನ್ಯಕ್ಕೆ ನಮ್ಮ ಅನಂತ ಶರಣ ಶರಣಾರ್ಥಿಗಳು. ನಿನ್ನೆಯಿಂದ ಆರಂಭಗೊಂಡಿರ್ತಕ್ಕಂಥ ಕಡಕೋಳ ಮಡಿವಾಳೇಶ್ವರ ಅನುಭವ ದರ್ಶನ ಪ್ರವಚನ ನೋಡಿ ಇವತ್ತು ಬಹಳ ಸೊಗಸಾಗಿ ನಮ್ಮ ಸಿದ್ಧ ಬಸವ ಕಬೀರ್ ಮಹಾಸ್ವಾಮಿಗಳವರು ನಿಮ್ಮೆಲ್ಲರಿಗೆ ರಸದೌತಣ ಅಂತಕ್ಕಂಥ ರೀತಿಯಲ್ಲಿ ಪ್ರವಚನವನ್ನು ನೀಡುವಂಥವರಾಗ್ತಾರೆ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೀತಕ್ಕಂಥ ಪುರಾಣ ಪ್ರವಚನ ಆಗಿರ್ಬೋದು, ಪ್ರತಿ ಅಮಾವಾಸ್ಯೆ ನಡೀತಕ್ಕಂಥ ಶಿವಾನುಭವ ಗೋಷ್ಠಿಯ ಸಮಾರಂಭಗಳಾಗಿರ್ಬೋದು, ಇವನ್ನೆಲ್ಲ ಯಾಕೆ ಆಯೋಜಿಸಲಾಗ್ತದೆ ಅಂತ ತಿಳ್ಕೊಂಡು ಕೇಳಿದರೆ, ಯಾಕೆ ಆಯೋಜಿಸಲಾಗುತ್ತದೆ ಅಂತ ತಿಳ್ಕೊಂಡು ಕೇಳಿದರೆ, ನಮ್ಮ ಗವಾಯಿಗಳೆಲ್ಲ ಹಾಡ್ತಿರ್ಬೇಕಾದ್ರೆ ನಮಗೂ ಸ್ಫೂರ್ತಿ ಬರ್ತಿತ್ತು, ನಾವು ಪ್ರವಚನ ಮಾಡಬೇಕು ಅಂತ. ಇದನ್ನೆಲ್ಲ ಯಾಕೆ ನಡೆಸ್ಕೊಳ್ಳಾಗ್ತದೆ ಅಂತ ತಿಳ್ಕೊಂಡು ಕೇಳಿದರೆ, ನಮ್ಮದೇ ಒಂದು ವಚನ, ಅದೇನೋ ಧ್ವನಿಸುರುಳಿ ಆಗಿಲ್ಲ, ಧ್ವನಿಸುರುಳಿಯಲ್ಲಿ ಬಂದಿಲ್ಲ, ನಮ್ಮದೇ ಒಂದು ವಚನ. ನಮ್ಮ ಕಾಶಿನಾಥ್ ಸಿದ್ದು ಅವರ ಇವರೆಲ್ಲ ಆಡ್ತಿರ್ತಾರೆ. ಯಾಕೆ ಇದನ್ನೆಲ್ಲ ಸಾದರ ಸಾದರಪಡಿಸಲಾಗ್ತದೆ, ಎಲ್ಲರಿಗೂ ಈ ಕಾರ್ಯಕ್ರಮದ ಅಂಗವಾಗಿ ಕೂಡಿಸಲಾಗ್ತದೆ ಅಂತ ತಿಳ್ಕೊಂಡು ಕೇಳಿದ್ರೆ, ನಾವು ಗುರುಸಿದ್ದೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಆ ವಚನ ನಾವು ಬರೆದಿರ್ತಕ್ಕಂಥ ಒಂದು ಸಣ್ಣ ವಚನ ಅದು ಏನು ಅಂತ ನೋಡಿ ಕೇಳಿದ್ರೆ, ಕತ್ತಲೆಯಲ್ಲಿ ಇರುವವರನ್ನು, ಕತ್ತಲೆಯಲ್ಲಿ ಇರುವವರನ್ನು ಬೆಳಕಿಗೆ ಕರೆದು ತಾರ, ಬೆಳಕಿಗೆ ಕರೆದು ತಾರ, ಅಜ್ಞಾನದಲ್ಲಿ ಇರುವವರನ್ನು, ಓ ಅಜ್ಞಾನದಲ್ಲಿ ಇರುವವರನ್ನು ಸುಜ್ಞಾನದೆಡೆಗೆ ಕರೆದು ತಾರ, ಕತ್ತಲೆಯಲ್ಲಿ ಇರುವವರನ್ನು, ಕತ್ತಲೆಯಲ್ಲಿ ಇರುವವರನ್ನು ಬೆಳಕಿಗೆ ಕರೆದು ತಾರ, ಅಜ್ಞಾನದಲ್ಲಿ ಇರುವವರನ್ನು ಸುಜ್ಞಾನದೆಡೆಗೆ ಕರೆದು ತಾರ, ಅಜ್ಞಾನದಲ್ಲಿ ಇರುವವರನ್ನು ಸುಜ್ಞಾನದೆಡೆಗೆ ಕರೆದು ತಾರ. ಭವದಲ್ಲಿ ಬಳಲುವರನ್ನು, ಭವದಲ್ಲಿ ಬಳಲುವರನ್ನು ಅನುಭಾವದೆಡೆಗೆ ಕರೆದು, ಭವದಲ್ಲಿ ಬಳಲುವರನ್ನು ಅನುಭಾವದೆಡೆಗೆ ಕರೆದು ತಾರ. ನಾಲವಾರ ಪುರಧೀಶ ಕರ್ತೃ ಶ್ರೀ ಕೋಟಿ ಸಿದ್ದೇಶ್ವರ.
ನಾಲವಾರ ಪುರದೀಶ ಕರ್ತೃ ಸಿದ್ಧೋ ಸಿದ್ದೇಶ್ವರ. ನಾಲವಾರ ಪುರದೀಶ ಕರ್ತೃ ಸಿದ್ಧೋ ಸಿದ್ದೇಶ್ವರ.
ನಿನ್ನಿಂದ ದೂರವೇ ಇರುವವರನ್ನು,
ನಿನ್ನಿಂದ ದೂರವೇ ಇರುವವರನ್ನು ನಿನ್ನ ಸೇವೆ ಮಾರ್ಗಕ್ಕೆ ಕೈ ಬಿಡದೆ ಕರೆದುತ್ತಾರ. ನಿನ್ನ ಸೇವೆ ಮಾರ್ಗಕ್ಕೆ ಕೈ ಬಿಡದೆ ಕರೆದುತ್ತಾರ. ಕೈ ಬಿಡದೆ ಕರೆದುತ್ತಾರ. ಕೈ ಬಿಡದೆ ಕರೆದುತ್ತಾರ. ಕೈ ಬಿಡದೆ ಕರೆದುತ್ತಾರ. ಅಜ್ಞಾನದಲ್ಲಿ ಇರುವವರನ್ನು ಸುಜ್ಞಾನದೆಡೆಗೆ ಕರೆದೂತಾರ.
ಜ್ಞಾನದಲ್ಲಿ ಇರುವವರನ್ನು ಸುಜ್ಞಾನದೆಡೆಗೆ ಕರೆದು. ಅಂದ್ರೆ ಸುಮ್ಮನೆ ಹಾಡೋದು, ಅವ್ರದ್ದು ಭಾಳ ಚಂದ ಆಡ್ತಾರ, ನಾವು ಸುಮ್ ಸುಮ್ಮನೆ ಹಾಡೋದು. ಅದ್ರೊಳಗೆ ತಿಂಡಿ ಗಂಟೆ ಎಲ್ಲ ಹೊಡಿಬಿಟ್ಟ ನೋಡ್ರಿ. ಇಂಥ ಸಂದರ್ಭದಲ್ಲಿ ಹಾಡೋದು ಭಾಳ ಕಷ್ಟ. ನಮ್ಮ ಸಿದ್ದಯ್ಯಗಳಂತಾರೆ ಅದೆಲ್ಲ ಸಿದ್ಧಿಸ್ಬಿಟ್ಟಾರ, ಸಂಗೀತ ಅಂತಕ್ಕಂಥ ಸಿದ್ಧಿಸ್ಬಿಟ್ಟಾರ.
ಅಂದ್ರೆ ಇದನ್ನೆಲ್ಲ ನಡೆಸ್ತಕ್ಕಂಥದ್ದು ಯಾಕೆ ಅಂತ ಅನ್ನೋದಕ್ಕೆ, ಕತ್ತಲೆಯಲ್ಲಿ ಇರುವವರನ್ನು ಬೆಳಕಿಗೆ ಕರೆದುತ್ತಾರೆ ಗುರುಸಿದ್ದೇಶ್ವರ. ಕತ್ತಲೆಯಲ್ಲಿ ಇರ್ತಕ್ಕಂಥವರನ್ನ ಬೆಳಕಿನೆಡೆಗೆ ಕರೆದುಕೊಳ್ಳುವ, ಅಜ್ಞಾನದಲ್ಲಿರ್ತಕ್ಕಂಥ ಜನರನ್ನ ಸುಜ್ಞಾನದೆಡೆಗೆ ಕರೆದುತ್ತಾ, ಭವದಲ್ಲಿ ಬಳಲುವವರನ್ನ, ಈ ಪ್ರಾಪಂಚಿಕ ವಿಷಯಗಳ ಭವ ಅರಣ್ಯದಲ್ಲಿ ಬಳತಕ್ಕಂಥವರ ಬಳಲ್ತಕ್ಕಂಥವರನ್ನ ಅನುಭಾವದೆಡೆಗೆ, ಈಗ ನೀವೆಲ್ಲ ಶ್ರವಣ ಮಾಡಿರ್ತಕ್ಕಂಥದ್ದು ಅದು ಅನುಭಾವ ಪ್ರವಚನ. ಕಡಕೋಳ ಮಡಿವಾಳೇಶ್ವರರ ಅನುಭಾವ ಪ್ರವಚನ, ಅದು ಪ್ರವಚನ ಮಾಡಿದ ಅನುಭಾವದೆಡೆಗೆ ಕರೆದುತ್ತಾರೆ. ನಿನ್ನ ಸೇವೆಯ ಮಾರ್ಗದಿಂದ ದೂರ ಇರತಕ್ಕಂಥವ್ರು, ಎಲ್ಲೋ ಹಾಳಾಗಿರ್ತಕ್ಕಂಥವ್ರು, ಎಲ್ಲೋ ಹಾಳು ಮಾಡ್ತಕ್ಕಂಥವ್ರು, ಕುಡಿದು ತಿಂದು ಮುಂತಾದ ವ್ಯಸನಗಳಲ್ಲಿ ಬಿದ್ದಿರ್ತಕ್ಕಂಥವ್ರನ್ನ ನಿನ್ನ ಸೇವೆಯ ಮಾರ್ಗಕ್ಕೆ ಕರೆದುತ್ತಾರ ಅನ್ನುವಂಥ ದೃಷ್ಟಿಕೋನದಿಂದ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಆಗಿರ್ಬೋದು, ವಿವಿಧ ಸಂದರ್ಭದಲ್ಲಿ ಆಗಿರ್ಬೋದು, ಪುರಾಣ ಪ್ರವಚನ ಕಾರ್ಯಕ್ರಮಗಳನ್ನು ನಾವು ನಡೆಸಿಕೊಂಡು ಬರ್ತಾನೆ ಇರ್ತೇವೆ. ಮತ್ತು ಈ ಸಲ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಅಂಗವಾಗಿ ನೋಡ್ರಿ, ಕಡಕೋಳ ಮಡಿವಾಳೇಶ್ವರ ಆ ಹೆಸರೇ ನಿನ್ನೆ ಹೇಳಿದಿರಲ್ಲ, ಅನುಭಾವ ಕವಿ, ಆಶುಕವಿ, ತತ್ವಪದ ರಚನಕಾರ ಅಂಥವರ ಜೀವನ ಚರಿತ್ರೆಯಲ್ಲಿ ಅವರ ಅನುಭವ ದರ್ಶನವನ್ನ, ವಿಚಾರ ದರ್ಶನವನ್ನ ಪಡೆದುಕೊಳ್ತಕ್ಕಂಥ ಒಂದು ಸದಾವಕಾಶದ ಈ ಸಂದರ್ಭದಲ್ಲಿ ಬಹಳ ಸೊಗಸಾಗಿ ಇವತ್ತು ಮಕ್ಕಳಿದ್ರೆ ಹೆಂಗಿರಬೇಕು ಅನ್ನೋದಕ್ಕೆ ಬಹಳ ಸುಂದರವಾಗಿ ಹೇಳಿದ್ರು. ಗವಾಯಿಗಳು ಕೂಡ ಅಷ್ಟೇ ಚೆನ್ನಾಗಿ ಇವತ್ತು ಮಕ್ಕಳು ಎಂಥ ಮಕ್ಕಳು ಹುಟ್ಟಬೇಕು ಅನ್ನೋದಕ್ಕೆ ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗುವಂತಕ್ಕಂಥ ರೀತಿಯಲ್ಲಿ ಅಂತ ಮಕ್ಕಳು ಹುಟ್ಟಬೇಕು ಅಂತ ತಿಳ್ಕೊಂಡು ಹೇಳಿದ್ರು. ಆದ್ರೆ ಮಕ್ಕಳು ಹುಟ್ಟೋದಕ್ಕಿಂತ ಬದಲ ಲಿಂಗಧಾರಣೆಯ ಸಂಸ್ಕಾರ ಇಲ್ಲಿ ನಡೀತು. ಅವ್ರು ಹೇಳಿದ್ರಲ್ಲ, ಅಭಿಮನ್ಯು ಪೂರ್ಣ ಕತೆ ಕೇಳಿದ್ದ ಅಂತಂದ್ರೆ ಚಕ್ರವ್ಯೂಹವನ್ನ ಭೇದಿಸ್ತಾ ಇದ್ದ, ಗರ್ಭದಲ್ಲಿರ್ತಕ್ಕಂಥ ಶಿಶು ಅದು ಅರ್ಧ ಕತೆ ಕೇಳ್ತದೆ. ಅಂದ್ರೆ ಎಂಟು ತಿಂಗಳಿನಲ್ಲಿ ಲಿಂಗಧಾರಣೆ ಮಾಡ್ತಕ್ಕಂಥದ್ದು. ಬರೀ ಲಿಂಗಾಯತ ಲಿಂಗಧಾರಣೆ ಮಾಡ್ತಾರೆ ಹೋದವರು ಲಿಂಗಧಾರಣೆ ಇಲ್ಲ, ಲಿಂಗಾಯತ ಲಿಂಗಧಾರಣೆ ಮಾಡಿಕೊಂಡ್ರೆ ಬೇರೆ ಬೇರೆ ಧರ್ಮದಲ್ಲಿರ್ತಕ್ಕಂಥವ್ರು, ಬೇರೆ ಪರಂಪರೆಯಲ್ಲಿರ್ತಕ್ಕಂಥವ್ರು ರುದ್ರಾಕ್ಷ ಧಾರಣೆಯನ್ನು ಮಾಡಿಸಿ ಮಗುವಿನ ಎಂಟು ತಿಂಗಳ ವಯಸ್ಸಿನಲ್ಲಿ ಆ ಮಗುವಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಒಂದು ವಿಧಾನ ಚಾಲ್ತಿಯಲ್ಲಿದೆ. ಆ ದಿಸೆಯಲ್ಲಿ ಎಂಟನೇ ತಿಂಗಳ ಶಿಶುವಿಗೆ ಈ ಲಿಂಗಧಾರಣೆ ಮಾಡ್ತಕ್ಕಂಥ ವಿವರಣೆಯನ್ನು ಹೇಳಿದ್ರು. ಅದರ ಜೊತೆಗೆ ಇವತ್ತು ಪ್ರಾಕ್ಟಿಕಲ್ ಆಗಿ ನಡೀತು ನೋಡಿ. ನಮ್ಮ ಜನ್ಮಸ್ಥಳವಾದ ಸೂಗೂರಿನ ಮಾತೋಶ್ರೀ ಗೌರಮ್ಮ ತಾಯಿಯವರ ತವರು ಮನೆಯ ಅವರ ಸಹೋದರರಾಗಿರ್ತಕ್ಕಂಥ ನಮ್ಮ ಸೋದರ ಮಾವರಾಗಿದ್ದ ಲಿಂಗೈಕ್ಯ ಸೋಮಶೇಖರಯ್ಯ ಸ್ವಾಮಿಗಳವರ ಒಂದು ಮೊಮ್ಮಗಳ ಒಂದು ಗರ್ಭಸ್ಥ ಶಿಶು ಲಿಂಗದಾನ ಕಾರ್ಯಕ್ರಮ ನಡೀತು. ನೀವೆಲ್ಲ ಇದನ್ನು ನೋಡಿರಿ. ಇವತ್ತು ಲಿಂಗ ಕಟ್ಟಿದೆವು. ಲಿಂಗ ಕಟ್ಟಿದ ತಕ್ಷಣ ಅದ್ರ ಮೇಲೆ ಎಲ್ಲೋ ಇಟ್ಟು ಮರ್ತು ಬಿಡೋದಲ್ಲ. ಲಿಂಗನೇ ಕಟ್ಟಲಿ, ರುದ್ರಾಕ್ಷಿನೇ ಕಟ್ಸ್ಕೊಳ್ಳಿ, ಅದು ಒಂದು ಡಬ್ಬಿ ಒಳಗೆ ಹಾಕಿ ನಮ್ಮ ಮನೆಯ ಜಗಲಿ ಮ್ಯಾಗ ಒಯ್ದಿಡಬೇಕು. ಮನೆಯೊಳಗೆ ಅವತ್ತು ಹಿಂದಿನ ಕಾಲಕ್ಕೆಲ್ಲ ಮನೆಯೊಳಗೆ ಬಾಣಂತನ ಆಗ್ತದೆ. ಮನೆಯೊಳಗೆ ಬಾಣಂತನ ಆಯ್ತಂದ್ರೆ ಮನೆಯನ್ನೆಲ್ಲ ಅವತ್ತು ಸ್ವಚ್ಛ ಮಾಡಿಸಿ, ಒಬ್ರು ಯಾರನ್ನ ಹಿರಿಯರನ್ನ ಸ್ವಾಮಿಗಳನ್ನ ಕರೆಸಿ ಅವತ್ತು ಪ್ರಸಾದ ಮಾಡಿಸಿ, ಅವರ ಮೂಲಕವಾಗಿ ಪುನಃ ಮಗುವಿನ ಕೊರಳಿಗೆ ಅಥವಾ ಅವ್ರು ಹೇಳಿದ ರಟ್ಟಿಗೆ ಲಿಂಗದಾನವನ್ನು ಮಾಡ್ತಕ್ಕಂಥದ್ದು ಒಂದು ಪರಂಪರೆ. ಮುಂದೆ ಆ ಮಗು ಬೆಳೆದ ನಂತರ ಆ ಲಿಂಗ ಲಿಂಗವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೋಡ್ರಿ, ಲಿಂಗ ಅಂತಂದ್ರೆ ಎಂಥದ್ದು ಅನ್ನೋದಕ್ಕೆ ರುದ್ರಾಕ್ಷಿನೇ ಗುರುವಿನ ಹಸ್ತದಿಂದಾಗಿರ್ತಕ್ಕಂಥ ಲಿಂಗಧಾರಣೆ ಆಗಿರ್ಬೋದು, ರುದ್ರಾಕ್ಷಿ ಧಾರಣೆ ಆಗಿರ್ಬೋದು, ಅದು ಎಂಥದ್ದು ಅಂತಂದ್ರೆ ನಮ್ಮೊಬ್ಬರು ಸ್ವಾಮಿಗಳು, ಸಿರಿಗಿರಿ ಸ್ವಾಮಿಗಳು ಅಂತ ತಿಳ್ಕೊಂಡಾಗ ಅವರೊಮ್ಮೆ ಅಮೆರಿಕ ದೇಶಕ್ಕೆ ಹೋಗಿದ್ರು. ಅಮೆರಿಕ ದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ಭಕ್ತರ ಮನೆಯಾಗಿರ್ತಾರೆ. ಭಕ್ತರ ಮನೆಯಾಗಿರ್ತಾರೆ. ಅವ್ರು ಬಹಳ ದಿವಸ ಹಿಂದೆನೆ ಭಾರತದಿಂದ ಅಮೆರಿಕಕ್ಕೆ ಹೋಗಿ ಅಲ್ಲಿ ಸೆಟ್ಲ್ ಆಗಿರ್ತಾರೆ. ಆ ಅಮೆರಿಕದ ದಂಪತಿಗಳು ಅಂತಾರೆ, ಅಪ್ಪರೇ ನಾವು ಬಂದು ಬಹಳ ದಿವಸ ಆಯ್ತು, ನಮ್ಮ ಮಕ್ಕಳು ಇಲ್ಲೇ ಹುಟ್ಟ್ಯಾವ, ಇಲ್ಲೇ ಬೆಳೆದಾವ, ಅವ್ರಿಗೆ ನಮ್ಮ ಭಾರತ ದೇಶದ ಯಾವುದೂ ಯಾವುದೇ ಸಂಸ್ಕೃತಿ ಇಲ್ಲ, ಅದಕ್ಕೆ ನೀವು ನಮ್ಮ ಮಗುವಿಗೆ ಲಿಂಗದಾನ ಮಾಡಿ ಹೋಗ್ಬೇಕು ಅಂತ ತಿಳ್ಕೊಂಡು ಬೆಲ ಮಾಡ್ಕೊತಾರೆ ಗುರುಗಳಿಗೆ. ಆಗ್ಲಿ ಅಂತ ತಿಳ್ಕೊಂಡು ಆ ಸಿರಿಗಿರಿ ಜಗದ್ಗುರುಗಳವರು ಆ ಅದು ಅದಾಗಲೇ ಹುಡುಗ ಬೆಳೆದು ಕಾಲೇಜ್ ಹೋಗ್ತಿರ್ತಾರೆ. ಹುಡುಗ P U C first year second year ಓದ್ತಿರ್ತಾನೆ. ಆ ದೇಶದೊಳಗೆ ಆ ಹುಡುಗ ಲಿಂಗದಾನ ಮಾಡ್ತಾರೆ ಒಂದು ದಿವಸ. ಲಿಂಗದಾನ ಮಾಡಿದಾಗ ವಿದೇಶದಲ್ಲಿರ್ತಕ್ಕಂಥವ್ರು ಸುಮ್ಮನೆ ಮಾಡಿಸ್ಕೊಳಂಗಿಲ್ಲ. ಸುಮ್ಮನೆ ನೀವು ನಾವು ಲಿಂಗದಾನ ಮಾಡ್ತೀವಿ ಕಟ್ಸಿರಿ ಅಂತಂದ್ರೆ ಕಟ್ಸೋಗಿಲ್ಲ. ಅದನ್ನೆಲ್ಲ ಅದನ್ನೆಲ್ಲ ಕೇಳ್ತಾನೆ, ಲಿಂಗ ಯಾಕೆ ಕಟ್ಸ್ಕೋಬೇಕು, ಲಿಂಗ ಲಿಂಗ ಅಂದ್ರೆ ಏನು ಸೈಂಟಿಫಿಕ್ ಆಗಿ ಅವ್ರು ಕೇಳ್ತಾರೆ. ಕೇಳಿದಾಗ ಅವ್ರ ಗುರುಗಳ ಗುರುಗಳು ಇದು ಲಿಂಗ, ಲಿಂಗ ಅಂದ್ರೆ ಪರಮಾತ್ಮನ ಸ್ವರೂಪ, ಲಿಂಗ ಅಂದ್ರೆ ಪರಮಾತ್ಮನ ಸ್ವರೂಪ, ಇದು ವಿಶ್ವತೋ ಮುಖ, ವಿಶ್ವತೋ ಭಾವ, ವಿಶ್ವತೋ ಶಕ್ತಿ, ಇಡೀ ಜಗತ್ತಿನ ಸ್ವರೂಪ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ ಅಂತ ಬಸವಣ್ಣ ಹೇಳ್ತಾರೆ. ಜಗತ್ತಿನ ಪರಮಾತ್ಮನ ಸ್ವರೂಪವೇ ಈ ಇಷ್ಟಲಿಂಗ ಆಗ್ಯದ ಅಂತ ತಿಳ್ಕೊಂಡು ಆ ಹುಡುಗ ಆ ಲಿಂಗದ ಬಗ್ಗೆ ಮಾಹಿತಿಯನ್ನು ನೀಡಿ ಕಟ್ತಾರೆ. ಲಿಂಗ ಕಟ್ಟಿದ ನಂತರ ಮರುದಿವಸ ಆ ಹುಡುಗ ಲಿಂಗವನ್ನು ಧರಿಸ್ಕೊಳ್ತಾನೆ. ಲಿಂಗ ಧರಿಸ್ಕೊಳ್ಬೇಕಾದ್ರೆ ಅಲ್ಲಿ ಲಿಂಗದ ಕಾಯಿ ಇರಂಗಿಲ್ಲ. ಆದ್ರೆ ಆ ಮನೆ ಮಾಲಕ ಅಜ್ಜಿ ಒಬ್ಬಕ್ಕೆ ಲಿಂಗದ ಲಿಂಗದ ಕಾಯಿ ಧರಿಸಿದ್ರು. ಅದನ್ನ ಅವ್ರು ಅಮೆರಿಕಕ್ಕೆ ತಗೊಂಡು ಹೋಗಿರ್ತಾರೆ. ಅವತ್ತಿನ ಕಾಲದ ಲಿಂಗದ ಕಾಯಿ ಅಂದ್ರೆ ಇಷ್ಟಿಷ್ಟು ಅಡಲ್ ಇರ್ತಿದ್ರು, ಇಷ್ಟಿಷ್ಟು ಅಗಲ ಲಿಂಗದ ಕಾಯಿ ಇರ್ತಿದ್ರು. ಅದು ಹಳೆ ಲಿಂಗದ ಕಾಯಿ. ಆ ಲಿಂಗದ ಕಾಯಿ ಒಳಗೆ ತನ್ನ ಲಿಂಗ ಇಟ್ಕೊಂಡು ಆ ಲಿಂಗದ ಕಾಯಿ ಕರಂಡಿಕೆಯ ಶರ್ಟ್ ಪ್ಯಾಂಟು ಶರ್ಟ್ ಧರಿಸಿದಂತ ಯುವಕ ಆ ಶರ್ಟಿನ ಮ್ಯಾಗ ಹಾಕೊಂಡು ಕಾಲೇಜ್ ಹೋಗ್ತಾನೆ. ಆ ಶರ್ಟಿನ ಮೇಲೆ ಹಾಕೊಂಡು ಕಾಲೇಜ್ ಹೋಗ್ತಾನೆ. ಅಮೆರಿಕ ದೇಶದ ಸ್ಟೂಡೆಂಟ್ಗಳು ಅವ್ರು ಸುಮ್ಮನೆ ಇರ್ತಾರ, ಕೇಳ್ತಾರೆ, what is this, what is this ಅಂತ ಕೇಳಿ, ಏನಿದು ಏನಿದು ಅಂತ ಕೊಂಡು ಕೇಳಿದ್ರು. What is this, what is your, ಅವ್ರಿಗೆ ಅವ್ರಿಗೆ ಒಂದು ಕನ್ಫ್ಯೂಸ್, ದೊಡ್ಡ ಲಿಂಗಕ್ಕೆ ಇರ್ತದಲ್ಲ, ಅವ್ರು ಏನ್ ತಗೊಂಡಿದ್ರು, ಬೈನಾಕ್ಯುಲರ್ ಅಂತ ತಗೊಂಡಿದ್ರು. ಬೈನಾಕ್ಯುಲರ್ ಈಗ ನೋಡ್ತಿರ್ತಾರೆ ನೋಡ್ರಿ, what is this, it is binocular ಅಂತ ಕೇಳಿದ್ರು. ಏನಿದು, ಇದು ಬೈನಾಕ್ಯುಲರ್ ಅಂತ ಕೊಂಡು ಕೇಳಿದ್ರು. ಅವಾಗ ಆ ಹುಡುಗ ನೋಡಿ ಎಷ್ಟು ಶಾಣೆ, ಗುರುಗಳ ಸಂಸ್ಕಾರ ಆಗಿತ್ತು, ಗುರುಗಳು ಉಪದೇಶ ಮಾಡಿದ್ರು. ಆ ದೇಶದ ಆ ಹುಡುಗರೆಲ್ಲ, ಕಾಲೇಜಿನ ಸ್ಟೂಡೆಂಟ್ಗಳೆಲ್ಲ what is this, it is binocular ಅಂತ ಕೊಂಡು ಕೇಳಿದ್ರೆ ಆ ಹುಡುಗ ಹೇಳ್ತಂತ, ಈ ಕಡೆ ನಾವು ದುರ್ಬಿನ ಅಂತೀವಿ, ದುರ್ಬಿನ ನೋಡ್ತೀವಿ, ಎರಡು ಕಡೆ ನೋಡ್ತೀವಿ, ಅದು ಅದು ಬೈನಾಕ್ಯುಲರ್ ಅಂದ್ರೆ ಅದು, ಇದು ಬೈನಾಕ್ಯುಲರ್ ಅಂತ ಕೊಂಡು ಕೇಳಿದ್ರಂತೆ. ಅವಾಗ ಆ ಹುಡುಗ ಗುರುಗಳ ಸಂಸ್ಕಾರ ಆಗಿತ್ತು, ಲಿಂಗದ ಬಗ್ಗೆ ಮಾಹಿತಿ ನೀಡಿದ್ರು. ಆ ಹುಡುಗ ಬಹಳ ಚಂದ ಚಾಣಾಕ್ಷತನದಿಂದ ಉತ್ತರ ಉತ್ತರ ಕೊಡ್ತಾರೆ. ಏನಂತಂದ್ರೆ, what is this, it's binocular ಅಂತ ಕೇಳಿದಾಗ ನಮ್ಮ ಹುಡುಗ ಹೇಳ್ತ, yes it is binocular ಅಂತ ಹೇಳಿ. ಹೌದು ಖರೆ, ಇದು ಬೈನಾಕ್ಯುಲರ್. ಅದು ಎಂತ ಬೈನಾಕ್ಯುಲರ್ ಅಂತ ಕೇಳಿದ್ರು, ಇದು ಎಂತ binocular, this is binocular but not normal binocular, this is ವಿಶೇಷವಾದಂತಹ ಬೈನಾಕ್ಯುಲರ್ ಅಂತ ಹೇಳ್ತಾರೆ. Special binocular, not normal binocular, this is special binocular, see the God ಅಂತ ಹೇಳ್ತಾರೆ. ಅಂದ್ರೆ ಸಾಮಾನ್ಯವಾದಂತಹ ಬೈನಾಕ್ಯುಲರ್ ಅಲ್ಲ, ಈ ಬೈನಾಕ್ಯುಲರ್ ಎಂಥದ್ದು ಅಂತಂದ್ರೆ ದೇವರನ್ನು ನೋಡ್ತಕ್ಕಂಥದ್ದು ಅಂತ ಹೇಳಿದಂತೆ. ಸಂಸ್ಕಾರ ಹುಡುಗ ಸಣ್ಣ ವಯಸ್ಸಿನಾದರೂ ಅವರಿಗೆ ಸಂಸ್ಕಾರ ಆಗಿತ್ತು. ಲಿಂಗದ ಬಗ್ಗೆ ಮಾಹಿತಿ ನೀಡಿದ ಗುರುಗಳು, ಇದು ಸಾಮಾನ್ಯವಾಗಿರ್ತಕ್ಕಂಥ ಬೈನಾಕ್ಯುಲರ್ ಅಲ್ಲ, ಇದು ದೇವರನ್ನ ವೀಕ್ಷಣೆ ಮಾಡ್ತಕ್ಕಂಥದ್ದು, ದೇವರನ್ನ ನೋಡ್ತಕ್ಕಂಥ ಬೈನಾಕ್ಯುಲರ್ ಅಂತ ಕೂಡ ಅವರು ಹೇಳಿದಂತೆ. ಅಂದ್ರೆ ಅದಕ್ಕೆ ನಾವು ನಮ್ಮ ದೇಶದಲ್ಲಿ ಇದ್ದು ನಮ್ಮ ಸಂಸ್ಕಾರಗಳನ್ನ ನಾವು ಮರಿತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಲಿಂಗಧಾರಣೆ ಮಾಡಿಸೋದಾಗ್ಲಿ, ಮತ್ತೆ ರುದ್ರಾಕ್ಷಿ ಧಾರಣೆ ಮಾಡಿಸ್ಕೊಳ್ಳೋದು ಇಂಥದ್ದೆಲ್ಲ ಮರಿತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಬೇಕಾದ್ರೆ ಕೊಳ್ಳೆಗೆ ಮೊಬೈಲ್ ಹಾಕ್ತೀವಿ, ಬೈನಾಕ್ಯುಲರ್ ಅದ್ರ ಲಿಂಗ ಹಾಕಾಗಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಇರುವಂತ ಕಾಲಕ್ಕೆ ಇವತ್ತು ಕಡಕೋಳ ಮಡಿವಾಳೇಶ್ವರರ ತಾಯಿಯ ಗರ್ಭಕ್ಕೆ ಇವತ್ತು ಅವರ ಗುರುಗಳು ಲಿಂಗಧಾರಣೆ ಮಾಡಿದ್ರು ಅಂತಕ್ಕಂಥ ವಿಚಾರವನ್ನ ನಮ್ಮ ಸಿದ್ದಬಸವ ಕಬೀರ ಮಹಾಸ್ವಾಮಿಗಳು ಬಹಳ ಚೆನ್ನಾಗಿ ಇವತ್ತು ಆ ವಿವರಣೆಯನ್ನು ನೀಡ್ತಕ್ಕಂಥವರಾದರು. ನೀವು ನಿಮ್ಮ ಮನೆಯೊಳಗೆ ಎಂಟನೇ ವಯಸ್ಸಿಗೆ ಸಂಸ್ಕಾರ ಕೊಟ್ರಿ ಅಂತಂದ್ರೆ ಹಾಳಾಗಿ ಹೋಗ್ತಾ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಉತ್ತಮವಾದಂತಹ ಸಂಸ್ಕಾರವನ್ನ ನೀವು ಬಾಲ್ಯದಲ್ಲಿ ಹುಟ್ಟೋದಕ್ಕಿಂತ ಮೊದಲೇ ಕೊಟ್ಟಂಗಾಗ್ತದೆ.
ಬೇರೆ ಬೇರೆ ದೇಶದೊಳಗೆ ಮಕ್ಕಳು ಹುಟ್ಟೋದಕ್ಕಿಂತಲೇ ಮೊದಲೇ ಶಾಲೆ ಒಳಗೆ ಅವ್ರ ಸೀಟ್ ಖರೀದಿ ಮಾಡಿರ್ತಾರೆ. ಅಂದ್ರೆ ಆ ಮಕ್ಕಳು ಎಂಟು ವಯಸ್ಸು ವಯಸ್ಕರಿದ್ದಾಗಲೇ ಆ ಆ ಮಕ್ಕಳ ಶಾಲೆ ಸೀಟ್ ನಿಗದಿ ಮಾಡಿಕೊಂಡಿರ್ತಾರೆ. ಹಾಗೆ ನಾವು ನಮ್ಮ ನಮ್ಮ ದೇಶ ಅಂತಂದ್ರೆ ಧರ್ಮದ ದೇಶ ಅಂತ ಕರಿತೀವಿ, ದೇವರ ದೇಶ ಅಂತ ಕರಿತೀವಿ. ಅದಕ್ಕೆ ದೈವತ್ವದ ಸಂಸ್ಕಾರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ದೇಶದ ಅಗತ್ಯವಾಗಿರ್ತಕ್ಕಂಥ ಸಂಸ್ಕಾರಗಳಲ್ಲಿ ಒಂದು ಅಂತ ತಿಳ್ಕೊಂಡು ಭಾವಿಸಿಕೊಂಡು ನೀವು ಒಂದು ಜಗದಾತ್ಮನ ಸ್ವರೂಪವಾಗಿರ್ತಕ್ಕಂಥ ಲಿಂಗವನ್ನ ಧ್ಯಾನ ಮಾಡ್ತಕ್ಕಂಥ ಪುರಾಣದ ವಿಚಾರವನ್ನ, ಜೊತೆಗೆ ಲಿಂಗದಾನ ಮಾಡ್ತಕ್ಕಂಥ ಸನ್ನಿವೇಶ ನಮ್ಮ ಸ್ನೇಹ, ನಮ್ಮ ಶಿವಶರಣಯ್ಯ ಶ್ರೀಕಂಠ ಸೂಗುರು ಅಂತಂದ್ರೆ ನಮ್ಮ ಸೋದರ ಮಾವನ ಮಗ, ಅವರ ಶ್ರೀಮತಿಯವರು ಬಂದಾರ ಮತ್ತು ಅವ್ರ ಮಗಳು ಹಳೆ ಇವತ್ತಿನ ದಿವಸ ಬಂದು ಇವತ್ತಿನ ಈ ಪುರಾಣದ ಪುಣ್ಯಶ್ರವಣದಲ್ಲಿ ಗರ್ಭಕ್ಕೆ ಲಿಂಗಧಾರಣೆಯನ್ನ ಮಾಡಿಸಿಕೊಳ್ತಕ್ಕಂಥ ಒಂದು ಪ್ರಾತ್ಯಕ್ಷಿಕೆಯಲ್ಲಿ ಅವರು ಭಾಗಿಯಾಗಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ನಿಜವಾಗ್ಲೂ ಲಿಂಗಧಾರಣೆಯನ್ನ ನೀವೆಲ್ಲ ಮಾಡಿರಿ. ಲಿಂಗ ಕಟ್ಟಿದಂಗಾಗಿ ಬಾಬುರ್ಕ ಪ್ರಸಾದ ಇದನ್ನೆಲ್ಲ ಸ್ವೀಕಾರ ಮಾಡಿ ಆ ಲಿಂಗವನ್ನ ಜೋಪಾನವಾಗಿಟ್ಟು ಮುಂದೆ ಜನ್ಮದ ನಂತರ ಅದನ್ನು ಕಟ್ತಕ್ಕಂಥ ವಿವರಣೆ ಈಗಾಗಲೇ ಹೇಳಿದ್ದೀವಿ. ಇಂಥ ಪುಣ್ಯಮಯವಾಗಿರ್ತಕ್ಕಂಥ ಪ್ರಸಂಗದಲ್ಲಿ ಇವತ್ತಿನ ದಿವಸ ನೋಡಿ ನಮ್ಮ ಅನೇಕ ಭಕ್ತರು, ನಮ್ಮ ಗುರುನಾಥ ರೆಡ್ಡಿ ಬೂದನೂರು ಪರಿವಾರದವರು, ನಮ್ಮ ಸಂಜೀವ್ ರೆಡ್ಡಿ ಮಠದಲ್ಲಿ ಇರ್ತಾರೆ ಅಂತ ತಿಳ್ಕೊಂಡು ನಮ್ಮ ಕಾರ್ಯದರ್ಶಿಗಳವರು ಹೇಳಿದರು. ಗುರುನಾಥ ರೆಡ್ಡಿ ಬೂದನೂರು ಪರಿವಾರದವರು ಇವತ್ತು ಆ ಬಸವಣ್ಣ ನೀಲಾಂಬಿಕೆಯ ಸ್ಥಾನವನ್ನು ಅಲಂಕರಿಸಿದ ಹಾಗೆ ನಮ್ಮ ಚಾಮನಾಳ ದೇಸಾಯಿಯವರು ಅವರ ಸುಪುತ್ರರಾಗಿರ್ತಕ್ಕಂಥ ಬಸವರಾಜ ದೇಸಾಯಿ, ಬಸ್ಸು ದೇಸಾಯಿ, ವೀಣಾ ದೇಸಾಯಿ ಪರಿವಾರದವರು ಕೂಡ ಇವತ್ತಿನ ದಿವಸ ಆ ಶರಣರ ಅಂದರೆ ಬಸವಣ್ಣ ನೀಲಾಂಬಿಕೆಯ ಸ್ಥಾನವನ್ನು ಇವತ್ತಿನ ದಿವಸ ವಹಿಸಿಕೊಂಡಿದ್ದಾರೆ. ಹಾಗೆ ನಮ್ಮ ನಾಲವಾರದಲ್ಲಿ ನಾವು ನಾವಿನ್ನೂ ನಮ್ಮ ಬುದ್ಧಿ ತಿಳೋದಕ್ಕಿಂತ ಮೊದಲು ನಮ್ಮ ನಾಲವಾರದೊಳಗೆ ಶಿಕ್ಷಕಿಯಾಗಿ, ಮುಖ್ಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದವರು ಅಂತಂದ್ರೆ ನಮ್ಮ ನಾಗಮ್ಮ ಟೀಚರ್ ಅವರು. ನಾಗಮ್ಮ ಟೀಚರ್ ಅವರು ಇವತ್ತು ಹಿರಿಯರಿದ್ದಾರೆ. ಆದರೆ ಅವರು ಇಲ್ಲಿ ಟೀಚರ್ ಮಾಡಿ ಕೆಲಸವನ್ನು ಮಾಡ್ಯಾರ, ಶಿಕ್ಷಕಿಯಾಗಿದ್ರು ಅನ್ನುವಂಥದ್ದು ಗೊತ್ತು. ಆದ್ರೆ ನಮ್ಮ ಬುದ್ಧಿ ತಿಳೋದಕ್ಕಿಂತ ಮೊದಲೇನೆ ಅವರು ನಮ್ಮ ಹಿರಿಯರ, ನಮಗಿಂತಲೂ ಹಿರಿಯರೆಲ್ಲ ಹೇಳ್ತಿದ್ರು, ನಾಗಮ್ಮ ಟೀಚರ್ ಬಹಳ ಸ್ಟ್ರಿಕ್ಟ್ ಇದ್ರು, ಬಹಳ ಚಂದ ಪಾಠ ಹೇಳ್ತಿದ್ರು ಅಂತ ಹೇಳ್ತಾ ಇದ್ರು. ಅಂತ ಚಿತ್ತಾಪುರದ ಪ್ರತಿಷ್ಠಿತ ರೇಷ್ಮೆ ಮನೆತನದ ನಾಗಮ್ಮ ಶಿವಶರಣಪ್ಪ ಸಾವು ರೇಷ್ಮೆ ಅವರ ಪರಿವಾರ ಪರಿವಾರದವರು ಅನಿಲ್ ಅನಿಲ್ ಕುಮಾರ್ ಅವರ ಸಹೋದರರು ತಾವೆಲ್ಲ ಬಂದು ಇವತ್ತಿನ ಈ ಬಸವಣ್ಣ ನೀಲಾಂಬಿಕೆಯ ಸೇವೆಯನ್ನು ಅವರು ಮಾಡಿ ಅವರು ಕೂಡ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಶ್ರೀಮಠಕ್ಕೆ ಅಷ್ಟೇ ಅಲ್ಲ, ಹಲವಾರು ಮಠಗಳಿಗೆ ತಮ್ಮ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಬ್ಬ ದಾನಿ, ಹಿರಿಯ ಭಕ್ತ ಅಂತಂದ್ರೆ ನಮ್ಮ ನಂದನಗೌಡ ಮಾಲಿ ಪಾಟೀಲ್ ಮಂಗಳೂರು ಅವರು. ಪ್ರತಿ ಅಮಾವಾಸ್ಯೆ, ಗುರುವಾರ, ರವಿವಾರ ಶ್ರೀಮಠಕ್ಕೆ ಬಂದು ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಇವತ್ತು ಶ್ರೀಮಠದ ದರ್ಶನವನ್ನು ಮಾಡಿಸ್ತಾನೆ ಇರ್ತಾರೆ. ಅಂತ ನಮ್ಮ ನಂದನಗೌಡ ಅವರ ಸುಪುತ್ರರು ಇವತ್ತಿನ ದಿವಸ ಬಂದು ಈ ಪುರಾಣದ ಪುಣ್ಯ ಶ್ರವಣದಲ್ಲಿ ಭಾಗವಹಿಸಿ ಶ್ರೀಮಠದ ಜಾತ್ರಾ ಮಹೋತ್ಸವಕ್ಕಾಗಿ ತಮ್ಮ ಭಕ್ತಿ ಕಾಣಿಕೆಯನ್ನ ಊರಿಸಿದ್ದೇಶ್ವರಿಗೆ ಸಮರ್ಪಣೆ ಮಾಡಿದ್ದಾರೆ. ಹಾಗೆ ಲಿಂಗಯ್ಯ ಹಳ್ಳಿ ಅವರ ಪರಿವಾರದವರು, ಲಿಂಗಯ್ಯ ಪೂಜಾರಿ ಹಳ್ಳಿ ಪರಿವಾರದವರು ಕೂಡ ತಮ್ಮ ಭಕ್ತಿಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ನಮ್ಮ ಶ್ರೀದೇವಿ ಬನ್ನಯ್ಯ ಸ್ವಾಮಿ ಗೋಪಿ ಹೇಳಿದ್ರಲ್ಲ, ನಮ್ಮ ಕಾರ್ಯದರ್ಶಿಗಳವರ ಸಹೋದರರು, ಅವರು ಕೂಡ ನಿರಂತರವಾಗಿ ಸೇವೆ ಮಾಡುವುದರ ಜೊತೆಗೆ ಭಕ್ತಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಆ ಎಲ್ಲ ಪರಿವಾರಕ್ಕೆ ಮತ್ತು ಜೊತೆಗೆ ನಾಳೆ ದಿವಸ ಕೂಡ ಮಾಡಾಗ್ತದೆ. ನಾಳಿನ ದಿವಸ ಪ್ರತಿ ವರ್ಷ ಕೂಡ ಮಾಡುವ ಹಾಗೆ ನಮ್ಮ ಕುಂಭ ಬರ್ತಕ್ಕಂಥ ತಾಯಂದರಿಗೆ ವಿಶೇಷವಾದಂಥ ಸೀರೆ ಅವೆಲ್ಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಾಳಿನ ದಿವಸ ನಡೀತದೆ. ರವಿವಾರ ದಿವಸ ಅಂತಂದ್ರೆ ನಾಲ್ವಾರು ಮಠದೊಳಗೆ ಬಿಸ್ತಾರ ಆಯ್ತವಾರ ಹಬ್ಬ ಇದ್ದಂಗೆ, ಅದಕ್ಕೆ ನಾಡಿದ್ದು ರವಿವಾರ ಇರೋದ್ರಿಂದ ಅವತ್ತೇ ಹಬ್ಬ ಅಂತ ನೀವೆಲ್ಲ ದರ್ಶನ ಬರಬೇಕು, ಪುರಾಣ ಸೇವೆ ಅಂತಕ್ಕಂಥ ಮಾತನ್ನು ನಮ್ಮ ತಾಯಂದರಿಗೆ ಹೇಳಿ, ಹಾಗೆ ಇವತ್ತು ಹಲವಾರು ಹಲವಾರು ಭಕ್ತರು ನೋಡಿ, ನಮ್ಮ ಚಾಮನಾಳ ದೇಸಾಯಿ ಅವರ ಜೊತೆಗೆ ನಮ್ಮ ಮೈಕಲ್ ಗೌಡರು ಅವರು ಕೂಡ ಪರಿವಾರ ಸಮೇತವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬೇರೆ ಬೇರೆ ಭಕ್ತರು, ನಮ್ಮ ತುನ್ನೂರಿನ ನಮ್ಮ ಸಿದ್ದನಗೌಡರ ಸುಪುತ್ರರಾಗಿರ್ತಕ್ಕಂಥ ಅಭಿಷೇಕ್ ಹಾಗೂ ನಮ್ಮ ವೆಂಕಟರೆಡ್ಡಿಗೌಡರ ಸುಪುತ್ರ ಸಿದ್ದಪ್ರಸಾದ್ ರೆಡ್ಡಿ ಇವರೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಚಿಕ್ಕಮಠ ಪರಿವಾರದ ಸಂಪ್ರೀತ್ ಮತ್ತು ಸ್ನೇಹ ಸೋದರ ಅವರ ಪರಿವಾರದವರೆಲ್ಲರೂ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಸಮಯ ಬಹಳ ಆಗಿರುವುದರಿಂದ ಈಗಾಗಲೇ ತಿಳಿಸಿದರು, ಜಾತ್ರಾ ಮಹೋತ್ಸವ ಹದಿನೆಂಟು ಹತ್ತೊಂಬತ್ತಕ್ಕೆ ನಡೀತದೆ. ಇವತ್ತು ಒಬ್ಬ ಚಲನಚಿತ್ರ ಕಲಾವಿದ, ಅವತ್ತಿನ ಕಾಲಕ್ಕೆ ನಾವು ಸಣ್ಣವರಿದ್ದಾಗ ಪ್ರಣಯ ರಾಜ ಶ್ರೀನಾಥ ಅಂತ ಕೊಂಡು ಕರಿತೀವಿ. ಅವ್ರು ಹೇಳಿದಾರ, ನಮ್ಮ ಸಿದ್ದಬಸವ ಸ್ವಾಮಿಗಳು ಹೇಳಿದಂಗೆ ರಾಜ್ಕುಮಾರ, ವಿಷ್ಣುವರ್ಧನ ಮತ್ತು ಶ್ರೀನಾಥ್. ವಿಷ್ಣುವರ್ಧನ ಬರುವಂತ ಒಂದು ಸಂದರ್ಭ ಇತ್ತು, ಆದರೆ ಅನಿವಾರ್ಯವಾಗಿ ಅವರು ಈ ಲೋಕವನ್ನು ಬಿಟ್ಟು ಹೋಗ್ತಕ್ಕಂಥ ಪ್ರಸಂಗ ನಡೀತು. ಇವತ್ತು ಶ್ರೀನಾಥ್ ಅವರು ರಾಜ್ಕುಮಾರ್ ಅಂಬರೀಶ್ ಅವರು ಬಂದ ಹಾಗೆ ಶ್ರೀನಾಥ್ ಅವರ ಸಿನಿಮಾಗಳೇ ಬಹಳ ಕೋಟಿ ರೂಪಾಯಿವಾಗಿರ್ತಕ್ಕಂಥ ಚಲನಚಿತ್ರಗಳಾಗ್ತಿದ್ವು, ಆಗಿರ್ತಿದ್ವು. ಬಹಳ ಸುಂದರವಾದಂಥ ಹಾಡುಗಳು ಅವರ ಚಿತ್ರದಲ್ಲಿ ಇರ್ತಿದ್ವು. ನಮ್ಮ ಗವೆಗಳು ನಾಳೆಯಿಂದ ಹಾಡ್ತಾರೆ ಅವ್ರ ಹಾಡುಗಳೆಲ್ಲ, ಶ್ರೀನಾಥ್ ಅವರ ಹಾಡುಗಳೆಲ್ಲ ಹಾಡ್ತಾರೆ. ಆ ಆ ಶ್ರೀನಾಥ್ ಹಿರಿಯ ಕಲಾವಿದ, ಪ್ರತಿ ವರ್ಷ ಒಬ್ಬೊಬ್ಬ ವ್ಯಕ್ತಿಗೆ ಕೊಡ ಮಾಡ್ತಕ್ಕಂಥ ಒಂದೊಂದ್ಸಲ ಇಬ್ಬರಿಗೆ ಕೊಡ್ತೀವಿ, ಒಂದೊಂದ್ಸಲ ಒಬ್ರಿಗೆ ಕೊಡ್ತೀವಿ ಅಂತ ಸಿದ್ಧ ತೋಟೇಂದ್ರ ಪ್ರಶಸ್ತಿಯನ್ನ ಹತ್ತೊಂಬತ್ತನೇ ತಾರೀಕಿಗೆ ಅಂದರೆ ರಥೋತ್ಸವದ ನಂತರ ಶ್ರೀನಾಥ್ ಚಲನಚಿತ್ರ ಕಲಾವಿದರಿಗೆ ಕೊಡಮಾಡಲಾಗ್ತದೆ. ಮತ್ತು ಇನ್ನು ಅನೇಕ ಕಲಾವಿದರು ಬರೋರು, ಅನೇಕ ಕಲಾವಿದರು ಬರೋದಲ್ಲ, ಅವರ ಹೆಸರುಗಳೆಲ್ಲ ಲಿಸ್ಟ್ ಎಲ್ಲ ಬರ್ತಾ ಇದೆ. ಅವ್ರು ಬಂದ ನಾಳೆಯಿಂದ ಒಬ್ಬೊಬ್ಬ ಒಬ್ಬೊಬ್ಬ ಹೆಸರುಗಳನ್ನ ನಮ್ಮ ಸಿದ್ದಬಸವ ಸ್ವಾಮಿಗಳಾಗಲಿ, ನಿಮ್ಮ ಕಾರ್ಯದರ್ಶಿಗಳಾಗಲಿ ನಿಮ್ಮೆಲ್ಲರಿಗೂ ತಿಳಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಹದಿನೆಂಟು ಹತ್ತೊಂಬತ್ತು ತಾರೀಕು ನೆನಪಿಟ್ಕೊಂಡು ನಿಮ್ಮ ಬೀಗರಿಗೆ ನೆಂಟರಿಗೆ ಎಲ್ಲರಿಗೂ ಹೇಳಿದ್ರಿ. ಹದಿನೆಂಟನೇ ತಾರೀಕಿಗೆ ಭಕ್ತಿಯ ಹರಕೆಯ ತನಾರ್ತಿ ಉತ್ಸವ. ನಾವು ಇತ್ತೀಚೆಗೆ ಉತ್ಸವ ಅಂತ ಕರಿತೀವಿ, ಅದನ್ನು ಸೇವೆ ಅಂತ ಕರೀತಾರೆ. ಜ್ಯೋತಿ ಸೇವೆಯನ್ನ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಸದ್ಗುರು ಸದ್ಗುರುವಿಗೆ ಹರಕೆಯ ಮೂಲಕವಾಗಿ ಸಮರ್ಪಣೆ ಮಾಡ್ತಕ್ಕಂಥ ತನಾರ್ತಿ ಉತ್ಸವ ಹದಿನೆಂಟನೇ ತಾರೀಕಿಗೆ ಮಧ್ಯರಾತ್ರಿಯ ನಂತರ ನಡೀತದೆ. ಹತ್ತೊಂಬತ್ತನೇ ತಾರೀಕಿಗೆ ಭವ್ಯವಾಗಿರ್ತಕ್ಕಂಥ ಗುರುಸಿದ್ದೇಶ್ವರ ರಥೋತ್ಸವ ನಡೀತದೆ. ಆ ರಥೋತ್ಸವ ನೋಡ್ತಕ್ಕಂಥದ್ದೇ ಒಂದು ವೈಭವ. ಮತ್ತು ತನಾರ್ತಿ ಮಹೋತ್ಸವದಲ್ಲಿ ಭಾಗವಹಿಸ್ತಕ್ಕಂಥದ್ದು ಒಂದು ಪವಿತ್ರವಾದಂಥ ಸೇವೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಭಾಗವಹಿಸಿರಿ ಅಂತ ಹೇಳಿ, ಮತ್ತು ನಾಳೆಯಿಂದ ಸ್ವಲ್ಪ ಜಲ್ದಿ ಪುರಾಣ ಪ್ರಾರಂಭ ಮಾಡೋಣ. ಇವತ್ತು ಏನು ಕನ್ಸೆಷನ್ ಮಾಡಿದ್ವಿ ಸರ್, ಮೊದಲೇ ಪ್ರಸಾದ ಮುಗಿಸ್ಬೇಕಂತ ಹೇಳಿದ್ವಿ. ಮೊದಲೇ ಪ್ರಸಾದ ಸ್ವೀಕಾರ ಮಾಡಿ ರಾತ್ರಿ ಬೆಳಗ್ಗೆ ತನಕ ಕೊಡೋದೆಲ್ಲ ಪ್ರಸಾದ ಸ್ವೀಕಾರ ಮಾಡಿ ಪುರಾಣ ಶ್ರವಣವನ್ನು ಮಾಡಿ ನಿಮ್ಮ ಮನೆಗೆ ತೆರಳುವಂತ ಆಗಬೇಕು ಅಂತಕ್ಕಂಥ ಬಿಸಿಯೊಳಗೆ ಎಲ್ಲರಿಗೂ ಸ್ವಲ್ಪ ಅನುಕೂಲ ಆಗಲಿ, ಒಂದು ಅರ್ಧ ನಿದ್ದೆನ ಆಗಲಿ ಅಂತ ತಿಳ್ಕೊಂಡು ಕನ್ಸೆಷನ್. ಬಹುಶಃ ಮುಂದಿನ ಸಲ ಪೂರ ಅಗತ್ಯ ಮಾಡಿಬಿಡೋಣ, ಪ್ರವಚನ ಅಗತ್ಯ ಮಾಡಿಬಿಡೋಣ. ಈ ಸಲ ಸ್ವಲ್ಪ ಕನ್ಸೆಷನ್ ಅಂತಕ್ಕಂಥ ರೀತಿಯಲ್ಲಿ ಎಲ್ಲ ಭಕ್ತರು ಮೊದಲೇ ಪ್ರಸಾದವನ್ನು ಮಾಡಿ ನಾವು ಹೇಳ್ತಿರ್ತೇವೆ, ಪೈಲೆ ಪೆಟೋಲ ಬಾದ್ಮೆ ವಿಠೋಬ. ಮೊದಲು ಮೊದಲು ಹೊಟ್ಟಿ ಹೊಟ್ಟಿ ಪೂಜೆ, ಹೊಟ್ಟಿ ಸೇವೆ, ಆ ನಂತರ ನೆತ್ತಿ ಸೇವೆ ಅಂತಕ್ಕಂಥ ರೀತಿಯಲ್ಲಿ ಪ್ರಸಾದವನ್ನು ನೀವು ಮೊದಲೇ ಸ್ವೀಕಾರ ಮಾಡಿಕೊಂಡು ಬಂದು ಈ ಪುರಾಣದ ಪುಣ್ಯಶ್ರವಣದಲ್ಲಿ ಭಾಗವಹಿಸ್ತಾ ಬನ್ನಿ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿವರೆಗೂ ಶಾಂತವಾಗಿ ಕುಳಿತಿರ್ತಕ್ಕಂಥ ನೀವೆಲ್ಲ ಅನೇಕ ಭಕ್ತರು ನೋಡ್ರಿ, ಈಗಾಗಲೇ ಹಲವಾರು ಜನರಿಗೆ ಆಶೀರ್ವಾದವನ್ನು ಕೊಡಿಸಿದ್ರು. ಇನ್ನೋರ್ವ ಸದ್ಭಕ್ತರಿದ್ದಾರೆ, ನಮ್ಮ ಹುಡುಗರು ಶಾಣ ಅಂತ ತಿಳ್ಕೊಂಡು ನಮ್ಮ ಮಠದಲ್ಲೇ ಸೇವೆ ಮಾಡ್ತಕ್ಕಂಥವ್ರು. ಅವ್ರ ತಂದೆ ಮಗ ಇವತ್ತು ಬಂದಿದ್ದಾರೆ, ಪ್ರಸಾದವನ್ನ ತೆಗೆದುಕೊಂಡು ಬಂದಿದ್ದಾರೆ. ಅವರು ಕೂಡ ಈ ಆಶೀರ್ವಚನದ ನಂತರ ಬಂದು ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಈಗ ನಮ್ಮ ಕೊಡದಳಿಯ ಗವಾಯಿಗಳಾದಂಥ ಮಹಾಮಂಗಲ ಕಾರ್ಯಕ್ರಮ ನಡೀತಿದೆ. ತಾವೆಲ್ಲರೂ ಇಂಥ ಸೇವೆಯಲ್ಲಿ ಭಾಗವಹಿಸಬೇಕು.
ಹುಟ್ಟು ಬಡವಿಯ ಕಷ್ಟ ಕಳೆದು ಕೊಟ್ಟಳರಸನ ಸಿರಿಯ.